Hello all, ಎಲ್ರಿಗೂ ನಮಸ್ಕಾರ. Welcome back to the channel friends. ಇವತ್ತು ನಮ್ಮ hospital bag ಪ್ಯಾಕ್ ಆಗ್ತಿದೆ. ಏನೇನೆಲ್ಲ ಇಟ್ಕೊಂಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಬನ್ನಿ ಫ್ರೆಂಡ್ಸ್. ಫಸ್ಟು ನಾನು ಇಲ್ಲಿ ಕಿಟ್ನ ತಗೊಂಡಿದ್ದೀನಿ ಮಗುನ ಮಲಗಿಸೋದಕ್ಕೆ. ತುಂಬಾ ಸಾಫ್ಟಾಗಿದೆ ಇದು, ಹೊಸದು, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಮತ್ತು ಇದೊಂದು ನೆಟ್, ಮಸ್ಕಿಟೋ ನೆಟ್ಟದು ಕಿಟ್ಟು. ನನ್ನ ಮಗ ಮಲಗಬೇಕಂದ್ರೆ ಅದಕ್ಕೆ ಕಿತ್ಕೊಳ್ತಾ ಇದ್ದ, ಪ್ಯಾಕ್ ಮಾಡ್ತಾಯಿದ್ರೆ. ಇದು ನನ್ನ ಮಗನಿಗೆ ಬುಕ್ ಮಾಡಿದ್ದು, ನನ್ನ ಮಗ ಹುಟ್ಟಿದಾಗ ಫಸ್ಟ್ ಕ್ರೈಯಲ್ಲಿ. ಇದು ಕೂಡ ಮಗುಗೆ ಟವಲು, ತುಂಬಾ ಸಾಫ್ಟಾಗಿದೆ, ಸ್ಮೂತಾಗಿ. ನಾನಿವಾಗ ತೋರಿಸ್ತಾ ಇರೋದೆಲ್ಲ ಮಗುಗೆ ಯೂಸ್ ಮಾಡೋದು. ಇದು ಡ್ರೈ ಶೀಟು, ಮಗು ಸುಸು ಮಾಡ್ತಾ ಇರುತ್ತೆ, ಬೇಕಾಗುತ್ತೆ ಅಂತ ಕೆಳಗಡೆ ಹಾಕೋದಕ್ಕೆ. ಇದು ಮಗುನ ಮಲಗಿಸೋದಕ್ಕೆ ಎಲ್ಲ ಆಗುತ್ತೆ ಅಂತ ಮ್ಯಾಟು ತುಂಬಾ ಸ್ಮೂತಾಗಿದೆ. ಮತ್ತು ಮಗುಗೆ ಹಾಕೋದಕ್ಕೆ ಸ್ವೆಟರ್ಸು, ಇದೆಲ್ಲ ನನ್ನ ಮಗನ ಹುಟ್ಟಿದಾಗ ತಗೊಂಡಿದ್ದು. ಇದೊಂದು ಸ್ವೆಟರು, ಮಗುನ ಬೆಚ್ಚಕ್ಕೆ ಇಡಬೇಕು ಆ ಟೈಮಲ್ಲಿ, ಅದಕ್ಕೋಸ್ಕರ ಮೂರು ಸ್ವೆಟರ್ಸ್ ಇದೆ. ಅದರಲ್ಲಿ ಎರಡು ಮಾತ್ರ ಕ್ಯಾರಿ ಮಾಡ್ತಾಯಿದ್ದೀನಿ. ಮತ್ತು ನಮ್ಮ ಹಸ್ಬೆಂಡು ಮನೆಗೆ ಬಂದು ಹೋಗಿ ಮಾಡ್ತಾರೆ, ಅವಾಗ ಬೇಕು ಅಂದರೆ ತಂದು ಕೊಡ್ತಾರೆ. ಮತ್ತು ಟೋಪಿಗಳು ಮೂರು ತಗೊಂಡಿದ್ದೀನಿ, ನಾಲ್ಕಿದೆ, ಮೂರನ್ನ ಮಾತ್ರನೇ ಕ್ಯಾರಿ ಮಾಡ್ತಾಯಿದ್ದೀನಿ. ಮತ್ತು ಕೈಗಳಿಗೆ ಹಾಕೋದಕ್ಕೆ ಗ್ಲೌಸಸ್ಸು, ಮತ್ತು ಕಾಲ್ಗೆ ಹಾಕೋದಕ್ಕೆ ಸಾಕ್ಸ್ಗಳು. ಯಾಕಂದರೆ ಮಗು ಹುಟ್ಟಿದಾಗ ತುಂಬಾ ಚೂಪಾಗಿರುತ್ತೆ, ಉಗುರೆಲ್ಲನೂ ಪರ್ಚ್ಕೊಳ್ಳೋ ಚಾನ್ಸಸ್ ಇರುತ್ತೆ ಅದಕ್ಕೆ. ಮತ್ತು ಮಗುಗೆ ಇನ್ನೂ ಒಂದು ಟವಲ್ ತಗೊಂಡಿದ್ದೀನಿ, ಮೂರು ಟವಲ್ನ ತಗೊಂಡಿದ್ದೀನಿ, ರ್ಯಾಪ್ ಮಾಡೋದಕ್ಕೆ ಎಲ್ಲ ಬೇಕಾಗುತ್ತೆ ಅಂತ. ಇಲ್ಲಿ ನ್ಯೂ ಬಾರ್ನ್ ಬೇಬಿದು ಮಾಮಿ ಪೋಕೋ ಪ್ಯಾಂಟ್ಸ್ ತಗೊಂಡಿದ್ದೀನಿ. ನಾವೇನು ಯೂಸ್ ಮಾಡಲ್ಲ ಹುಟ್ಟಿದಾಗ, ಬೇಕಾಗುತ್ತೆ ಅಂತ ಚಿಕ್ಕದು ಒಂದು ತಗೊಂಡಿದ್ದೀನಿ. ಇವೆಲ್ಲನೂ ನನ್ನ ಮಗ ಹುಟ್ಟಿದಾಗ ತಗೊಂಡಿದ್ದಿದ್ದು. ಮತ್ತು ಕಾಟನ್ ಬೆಡ್ಶೀಟ್ದು ಎಲ್ಲ ಕಟ್ ಮಾಡಿ ನಮ್ಮತ್ತೆ ಎಲ್ಲ ಇಟ್ಟಿದ್ದರು, ಬೇಕಾಗುತ್ತೆ ಮಗು ಕೆಳಗಡೆ ಹಾಕೋದಕ್ಕೆ ಎಲ್ಲನೂ ಅಂತ. ಇದು ಕಾಟನ್ ಸ್ಯಾರಿಯಲ್ಲಿ ಕಟ್ ಮಾಡಿರೋದು.
ಮತ್ತು ಒಂದು ಶಾಲ್ವ ತಗೊಂಡಿದ್ದೀನಿ, ಏನಕ್ಕಾದರೂ ಬೇಕಾಗುತ್ತೆ ಅಂತ. ಮತ್ತು ಕರ್ಚಿಫು, ಏನಾದರೂ ಫೇಸೆಲ್ಲ ಒರೆಸೋದಕ್ಕೆ ಎಲ್ಲನೂ ಹೊಸದು, ಎಲ್ಲನೂ ವಾಶ್ ಮಾಡಿ ಡೆಟಾಯ್ಲಲ್ಲಿ ಎತ್ತಿಟ್ಟಿದ್ದೀನಿ. ಆಮೇಲೆ ಮಗು ಬಟ್ಟೆಗಳು ನೋಡ್ಬೋದು. ಇದು ನನ್ನ ಮಗ ಹುಟ್ಟಿದಾಗ ಯೂಸ್ ಮಾಡಿದ್ದಿದ್ದು, ಅದನ್ನು ಹಾಗೇ ಇಟ್ಟಿದ್ದೆ ನಾನು. ತುಂಬಾ ಚೆನ್ನಾಗಿದೆ, ಕ್ಯೂಟ್ ಕ್ಯೂಟಾಗಿ. ನನ್ನ ಮಗನ ಆದಮೇಲೆ ಮತ್ತು ನಮ್ಮ ಅಕ್ಕ ಮಗನಿಗೆ ಯೂಸ್ ಮಾಡಿದರು. ಮತ್ತು ನಮ್ಮಮ್ಮ ಎಲ್ಲನೂ ಚಿಕ್ಕದಾಯಿತು ಅಂತ ಎಲ್ಲ ಎತ್ತಿಟ್ಟಿದ್ರು ಕ್ಲೀನಾಗಿ. ಮತ್ತು ನಮ್ಮಮ್ಮ ಕಟ್ ಕಳಿಸಿದ್ರು. ಇವಾಗ ಅದೇ ಬಟ್ಟೆಗಳನ್ನೇ ಇವಾಗ ನಮ್ಮ ಮಗುಗೆ ಮತ್ತೆ ಯೂಸ್ ಮಾಡ್ತಾಯಿದ್ದೀವಿ. ಇದು ಫುಲ್ ಸ್ಲೀವ್ಸು ಇಟ್ಕೊಂಡಿದ್ದೀನಿ ಮತ್ತು ಹಾಫ್ ಸ್ಲೀವ್ಸು ಇಟ್ಕೊಂಡಿದ್ದೀನಿ. ಇವಾಗ ಬಿಸಿಲು ಜಾಸ್ತಿ, ಏನೂ ಅಷ್ಟೊಂದು ಬೆಚ್ಚಕ್ಕಿಡೋ ಅವಶ್ಯಕತೆ ಇರೋದಿಲ್ಲ, ನೋಡಬೇಕು. ಮತ್ತು ಇವು ಲಂಗೋಟ್ಗಳು. ನಾವು ತ್ರೀ ಮಂತ್ಸ್ವರೆಗೂ ಇದನ್ನೇ ಯೂಸ್ ಮಾಡ್ತೀವಿ. ಯಾವುದೇ ಥರದ ಡೈಪರ್ನ ಯೂಸ್ ಮಾಡಲ್ಲ, ಯಾಕಂದರೆ ತುಂಬಾ ಸೆನ್ಸಿಟಿವ್ ಇರುತ್ತೆ ಸ್ಕಿನ್ನು, ರ್ಯಾಷಸ್ ಆಗೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ನಮ್ಮ ಮನೇಲಿ ಇದೇ ಥರನೇ ಮಗುಗೆ ಈ ಬಟ್ಟೆನ ಯೂಸ್ ಮಾಡ್ತಾರೆ. ಇವೆಲ್ಲನೂ ನನ್ನ ಮಗನಿಗೆ ಬುಕ್ ಮಾಡಿದ್ದಿದ್ದು ಫಸ್ಟಲ್ಲಿ. ಮತ್ತು ಮಗುನ ಸ್ವ್ಯಾಡಲ್ ಮಾಡೋದಕ್ಕೆ ಈ ಥರ ಎರಡನ್ನ ಇಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ ಸ್ಮೂತಾಗಿ. ಮತ್ತು ಇದು ನನಗೆ ಎರಡು ನೈಟೀಸ್ನ ಇಟ್ಟಿದ್ದೀನಿ. ಆ ಟೈಮಲ್ಲಿ ನೈಟೀಸ್ ತುಂಬಾ ಕಂಫರ್ಟಬಲ್ಲು ಕೂಡ. ಮತ್ತು ಒಂದು ಸ್ವೆಟರು, ಒಂದು ಟವಲ್ಲು, ಮತ್ತು ಟೋಪಿ ಬೆಚ್ಚಕ್ಕಿಡಬೇಕು ಆ ಟೈಮಲ್ಲಿ ಇರಬೇಕಾಗುತ್ತೆ, ನಮಗೆ ಸೇಫ್ಟಿ ಕೂಡ ಅದು. ಇದು ಹಾಲ್ ಫೀಡ್ ಮಾಡೋದು ಒಳ್ಳು ಬೇಕಾಗುತ್ತೆ ಅಂತ ಅಮ್ಮ ಇಟ್ಟಿದ್ದಾರೆ. ಮತ್ತು ಡಿಸ್ಚಾರ್ಜ್ ಆಗಿ ಬ ಮನೆಗೆ ಬರೋಕ್ಕೆ ಅಂತ ಒಂದು ಟಾಪ್ನ ಇಟ್ಟಿದ್ದೀನಿ, ಮೆಟರ್ನಿಟಿ ಕುರ್ತಾ.
ಮತ್ತು ಫೀಡ್ ಮಾಡೋದಕ್ಕೆ ಎಲ್ಲ ಬೇಕಾಗುತ್ತೆ ಕಾಟನ್ ವೇಲು, ಅದನ್ನು ಕೂಡ ಇಟ್ಟಿದ್ದೀನಿ. ಮತ್ತು ಎರಡು ಸ್ಕಾರ್ಫ್ನ ಇಟ್ಕೊಂಡಿದ್ದೀನಿ, ತಲೆಗೆ ಕಟ್ಟೋದಕ್ಕೆ ಎಲ್ಲ ಬೇಕಾಗುತ್ತೆ. ಎರಡು ಪೇರ್ ಸಾಕ್ಸ್ನ ತಗೊಂಡಿದ್ದೀನಿ. ಮತ್ತು ಕಂಪಲ್ಸರಿ ಮಾಸ್ಕು ಇರಲೇಬೇಕು. ಮತ್ತು ಪ್ಯಾಂಟೀಸು, ಮತ್ತು ಒಂದು ಫ್ಲಾಸ್ಕು ಬಿಸಿನೀರಿಗೆ ಎಲ್ಲ ಬೇಕೇ ಬೇಕಾಗುತ್ತೆ. ಮತ್ತು ಒಂದು ಪೇರ್ ಸ್ಲಿಪ್ಪರ್ನ ತಗೊಂಡಿದ್ದೀನಿ ಹೊಸ. ಮತ್ತು ಮರೀದಿರ ಹಾಸ್ಪಿಟಲ್ ಫೈಲ್ನ ಕ್ಯಾರಿ ಮಾಡಿ. ಮತ್ತು ಒಂದು ಬ್ಲಾಂಕೆಟ್ ಮತ್ತು ಹಾಟ್ ವಾಟರ್ ಬ್ಯಾಗ್ನ ತಗೊಂಡಿದ್ದೀನಿ. ಇನ್ನೂ ಏನೆಲ್ಲ ಎಕ್ಸ್ಟ್ರಾ ನಿಮಗೆ ಬೇಕಾಗುತ್ತೆ ಐಟಮ್ಸ್ನ ಕ್ಯಾರಿ ಮಾಡಿ ಮರೀದಿರ, ತುಂಬಾ ಯೂಸ್ ಆಗುತ್ತೆ ಹಾಸ್ಪಿಟಲಲ್ಲಿ. ಮತ್ತು ಅಲ್ಲೇ ಮೆಟರ್ನಿಟಿ ಪ್ಯಾಡ್ಸ್ನ ಕೊಡ್ತಾರೆ, ಅದನ್ನೇನು ತಗೊಂಡಿಲ್ಲ ನಾನು. ಮತ್ತು ಹಿಮಾಲಯದು ಪೌಡರು ಮತ್ತು ಕಾಜಲ್ ಮಾತ್ರ ತಗೊಂಡಿದ್ದೀನಿ. ಅದನ್ನು ಮಾತ್ರ ಫಸ್ಟಲ್ಲಿ ಯೂಸ್ ಮಾಡ್ತಾರೆ ಅಷ್ಟೇ, ಮತ್ತು ಏನೂ ಯೂಸ್ ಮಾಡಲ್ಲ. ಮತ್ತು ಜೊತೇಲಿ ಯಾರಿರ್ತಾರೋ ಅವ್ರ ಬಟ್ಟೆ ಮತ್ತು daily needs, brush, paste, soap ಎಲ್ಲ ತಗೋಬೇಕಾಗುತ್ತೆ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ವಿಡಿಯೋ. I hope ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. Thank you for watching.